ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು Appu ಹಾಗೆ ದುವಿ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದೆ. ಸೊ ಹಾಗಾಗಿ ಹೋಗೋಣ ಅಂತ ಇದ್ದೀವಿ. ಆ್ಯನ್ಯುವಲ್ ಡೇನಲ್ಲಿ Appu ಹಾಗೆ ದುವಿ ಎಲ್ಲ ಯಾವ ರೀತಿ ಡ್ಯಾನ್ಸ್ ಮಾಡ್ತಾರೆ ಅನ್ನೋದನ್ನು ಈ ಒಂದು ಬ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಮತ್ತು ದುವಿ ತುಂಬಾ ಖುಷಿಯಾಗಿದ್ದ. ಡ್ಯಾನ್ಸ್ ಪ್ರಾಕ್ಟೀಸ್ ಯಾವಾಗಿಂದ ಅವನಿಗೆ ಸ್ಟಾರ್ಟ್ ಆಯಿತು ಆವಾಗಿಂದನೂ ಕೂಡ ತುಂಬಾ ಖುಷಿಯಾಗಿದ್ದ. ಬಟ್ ಏನೋ ಗೊತ್ತಿಲ್ಲ, ಇವತ್ತು ಆ್ಯನ್ಯುವಲ್ ಡೇ ಇದೆ, ಟ್ವೆಂಟಿ ಒನ್ ಡಿಸೆಂಬರ್. ನಿನ್ನೆಯಿಂದ ಫುಲ್ಲು ಅಳಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ನಾನು ಡ್ಯಾನ್ಸ್ ಮಾಡಲ್ಲ, ನಾನು ಎಲ್ಲರ ಮುಂದೆ ಡ್ಯಾನ್ಸ್ ಮಾಡಲ್ಲ, ನನಗೆ ಭಯ ಆಗ್ತಿದೆ ಅಂತ. ಬಟ್ ಗೊತ್ತಿಲ್ಲ, ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಫುಲ್ಲು ಸೆಲೆಬ್ರೇಷನ್ ಎಲ್ಲ ಇಟ್ಕೊತಾರಲ್ಲ, ದಸರಾ ಟೈಮು, ಗಣಪತಿ ಹಬ್ಬ, ಈ ಥರ ಟೈಮಲ್ಲೆಲ್ಲ ತುಂಬಾ ಕುಣಿದು ಡ್ಯಾನ್ಸ್ ಮಾಡಿದ್ದಾನೆ ಎಲ್ಲರ ಮುಂದೆನೂ. ಸ್ಪೀಕರು, ಡಿ ಜೆ ಎಲ್ಲ ಇತ್ತು ಇಲ್ಲಿ, ಬಟ್ ಅಲ್ಲೆಲ್ಲ ಮಾಡಿದ್ದಾನೆ. ಬಟ್ ಏನೋ ಗೊತ್ತಿಲ್ಲ, ಇವತ್ತು ಫಂಕ್ಷನ್ ಇದೆ ಆ್ಯನ್ಯುವಲ್ ಡೇ, ಬಟ್ ನಿನ್ನೆಯಿಂದ ಅಳಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಮ್ಯಾಮ್ ಕೂಡ ಹೇಳ್ತಾ ಇದ್ರು ಸ್ಟೇಜ್ ಮೇಲೆ ಹತ್ತುತ್ತಾ ಇಲ್ಲ, ಡ್ಯಾನ್ಸ್ ಮಾಡೋಕ್ಕೆ ಭಯ ಪಡ್ತಾ ಇದ್ದಾನೆ ಅಂತ. ಬಟ್ ಏನಕ್ಕಿಂತ ಗೊತ್ತಾಗ್ತಾ ಇಲ್ಲ. ಅಪಾರ್ಟ್ಮೆಂಟಲ್ಲಿ ತುಂಬ ಜನ ಇರ್ತಾರೆ, ಅವ್ರ ಮುಂದೆ ಎಲ್ಲ ಮಾಡಿದ್ದಾನೆ. ಬಟ್ ಇವಾಗ ಹೆದರುತ್ತಾ ಇದ್ದಾನೆ, ಮಾಡ್ತಾನೋ ಮಾಡಲ್ವೋ ಅಂತ ನನಗೆ ಟೆನ್ಷನ್ ಆಗ್ತಾ ಇದೆ. ಬಟ್ ಮಾಡಿದ್ರೆ ಸಾಕಂತ I hope ಅವ್ನು ಮಾಡ್ತಾನೆ ಅಂತ ನಾನು ಹೋಪ್ ಇಟ್ಕೊಂಡಿದ್ದೀನಿ. ಮಾಡಿದ್ರೆ ಸಾಕು ಅಂತಲೂ ಕೂಡ ಬೇಡ್ಕೊತಾ ಇದ್ದೀನಿ. ಮಾಡಿದ್ರೆ ಮಾತ್ರ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾನೆ ದುವಿಕು. ಬಟ್ ಯಾಕೆ ಹೆದರುತ್ತಾ ಇದ್ದಾನೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಎಷ್ಟೊಂದು ಜನದ ಮುಂದೆ ಎಲ್ಲ ಮಾಡ್ತಾನೆ ಅವನು, ಬಟ್ ಇವಾಗ ಯಾಕೆ ಹೆದರುತ್ತಾ ಇದ್ದಾನೆ ಅನ್ನೋದು ಗೊತ್ತಾಗ್ತಾ ಇಲ್ಲ. I hope ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾನೆ ಅವನು ಡ್ಯಾನ್ಸ್ ಮಾಡಿದ್ರೆ. ದೇವ್ರ ಹತ್ರ ಅದೇ ಬೇಡ್ಕೋತಾ ಇದ್ದೀನಿ, ಮಾಡೋ ಥರ ಮಾಡು ಅಂತ. ಈ ಒಂದು ಶರ್ಟ್ನ ನಾನು ವೇರ್ ಮಾಡ್ತಾಯಿದ್ದೀನಿ, ಇನ್ನೂ ಐರನ್ ಮಾಡಿಲ್ಲ, ಐರನ್ ಮಾಡಿಕೊಂಡು ವೇರ್ ಮಾಡ್ತೀನಿ. ಇದ್ರ ಜೊತೆಗೆ ನಾನು ಈ ಒಂದು ಪ್ಯಾಂಟ್ನ ವೇರ್ ಮಾಡ್ತಾಯಿದ್ದೀನಿ. ರೆಡಿ ಆಗಿಬಿಟ್ಟು ನಾನು ಆಮೇಲೆ ಸಿಗ್ತೀನಿ ನಿಮಗೆ. ಬಾಯ್ ಬಾಯ್.
ಫೈನಲ್ ಲುಕ್ ಈ ರೀತಿ ರೆಡಿ ಆದೆ. ಆ ಒಂದು ಡ್ರೆಸ್ನ ನಾನು ವೇರ್ ಮಾಡಿಕೊಂಡು ಕಿವಿಗೆ ಇಯರಿಂಗ್ಸ್ನ ಹಾಕಿರಲಿಲ್ಲ, ಸೊ ಹಾಗಾಗಿ ಹಾಕೊತಾ ಇದ್ದೆ. ಇಯರಿಂಗ್ಸ್ನ ಹಾಕೊಂಡಿರೋದು ಕೂಡ ನಾನು ಇವಾಗ ತೋರಿಸ್ತೀನಿ ನಿಮಗೆ, ಇದಕ್ಕೆ ಯಾವ ರೀತಿ ನಾನು ಇಯರಿಂಗ್ಸ್ನ ಹಾಕ್ಕೊಂಡಿದ್ದೀನಿ ಅಂತ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಈ ಒಂದು ಇಯರಿಂಗ್ಸ್ನ ವೇರ್ ಮಾಡ್ತಾ ಇದ್ದೀನಿ ಈ ಒಂದು ಶರ್ಟ್ ಹಾಗೆ ಪ್ಯಾಂಟ್ ಜೊತೆಗೆ. ಹಾಗೆ ಡ್ರೆಸ್ ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ಶರ್ಟಲ್ಲಿ ಫ್ರಂಟಲ್ಲಿ ಬಟನ್ ಕೊಟ್ಟಿದ್ದಾರೆ, ಅದು ಯಾವಾಗಲೂ ಓಪನ್ ಆಗ್ತಾನೆ ಇತ್ತು.
ಡೀಪ್ನ ಕವರ್ ಮಾಡೋದಕ್ಕೆ ಅಂದ್ಬಿಟ್ಟು ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ಸೊ ಅದು ಇವಾಗ ಯೂಸ್ಫುಲ್ ಆಯಿತು ಅಂತ ಹೇಳ್ಬೋದು. ಡೀಪ್ ಇರೋವಂಥ ಡ್ರೆಸ್ಗಳಿಗೆ ನಾವು ಈ ರೀತಿ ವೇರ್ ಮಾಡ್ಬೋದು. ಡೀಪು ಕೂಡ ಕವರ್ ಆಗುತ್ತೆ ಆ್ಯಂಡ್ ಲುಕ್ಕು ಕೂಡ ತುಂಬ ಚೆನ್ನಾಗಿರುತ್ತೆ.
ಸೊ ಫೈನಲಿ ನಾವು ಬಂದ್ವಿ ಸ್ಕೂಲ್ ಹತ್ರ. ಅಲ್ಲಿ ಹಾಗೆ ಒಂದು ಕ್ಲಿಪ್ನ ತಗೊತಾ ಇದ್ದೆ. ನೋಡಿ, ಈ ರೀತಿ ರೆಡಿ ಆಗಿದ್ದೆ. ಆಂಟಿನೂ ಕೂಡ ಬಂದಿದ್ರು ನಮ್ಮ ಜೊತೆ. ಹಿಂದೆಗಡೆ ಕಾಣಿಸ್ತಿದೆಲ್ಲ ಅಪಾರ್ಟ್ಮೆಂಟ್, ಅದೇ ನಮ್ಮ ಅಪಾರ್ಟ್ಮೆಂಟು. ಸ್ಕೂಲು ತುಂಬಾ ನಿಯರ್ ಇದೆ.
ಆ್ಯಕ್ಚುಲಿ ನಾನು ಆ್ಯನ್ಯುವಲ್ ಡೇದು ಯಾವುದೇ ರೀತಿ ವೀಡಿಯೋಸು ಫೋಟೋಸು ಏನೂ ಕೂಡ ನಾನು ತೊಗೊಂಡಿಲ್ಲ. ಸ್ಕೂಲಿಂದನೇ ಇನ್ಫಾರ್ಮ್ ಮಾಡಿದರು, ಎಲ್ಲ ವೀಡಿಯೋಸು ಆ್ಯಂಡ್ ಫೋಟೋಸ್ ಎಲ್ಲ ನಾವು ನಿಮಗೆ ಸೆಂಡ್ ಮಾಡ್ತೀವಿ ಗ್ರೂಪಲ್ಲಿ, ವಾಟ್ಸಪ್ ಗ್ರೂಪಲ್ಲಿ ಅಂತ. ಸೊ ಹಾಗಾಗಿ ನಾನು ಯಾವುದನ್ನು ಕೂಡ ತೊಗೊಳೋದಕ್ಕೆ ಅಂತ ಹೋಗಿಲ್ಲ. ಈ ಒಂದು ವಿಡಿಯೋನ ನೀವು ನೋಡ್ತಾ ಇರ್ಬೋದು, ಯಾವ ರೀತಿ ಅರೇಂಜ್ ಮಾಡಿದರು ಫಂಕ್ಷನ್ಗೆ, ಅಂದರೆ ಆ್ಯನ್ಯುವಲ್ ಡೇಗೆ ಯಾವ ರೀತಿ ಮಾಡಿದರು ಅನ್ನೋದನ್ನು ಕೂಡ ಅವರೇ ಎಲ್ಲದನ್ನು ಕೂಡ ಕಳಿಸಿದ್ರು. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ನೀವು ನೋಡ್ತಾ ಇರ್ಬೋದು, ಮೈಸೂರು ಪ್ಯಾಲೇಸ್ ಥರ ಮಾಡಿದರು. ನಿಜವಾಗ್ಲೂ ಒಂದು ಕ್ಷಣ ನೋಡ್ದೆಡ್ಕೆನೆ ಮೈಸೂರು ಪ್ಯಾಲೇಸೇ ನೋಡ್ದಂಗೆ ಅನ್ನಿಸ್ತು. ಅಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು. ತುಂಬ ನೀಟಾಗಿ ಚೆನ್ನಾಗಿ ಮಾಡಿದರು. ಇಲ್ಲಿ ಗೆಸ್ಟ್ಗಳನ್ನ welcome ಮಾಡ್ಕೊತಾ ಇದ್ರು ಸ್ಟೂಡೆಂಟ್ಸು ಮತ್ತು ಸ್ಕೂಲ್ನ ಚೇರ್ಮನ್ಸು, ಪ್ರಿನ್ಸಿಪಾಲ್ಸ್ ಎಲ್ಲರೂ ಕೂಡ ಬಂದು ಹಾಗೆ ಒಂದು ಪ್ರಾರ್ಥನೆ ಸಾಂಗ್ಸ್ ಎಲ್ಲ ಹೇಳಿ, ಆಮೇಲೆ ಗುರೂಜಿ ಕೂಡ ಬಂದಿದ್ದರು. ಗುರೂಜಿಯವರು ಮತ್ತು ಅನುಷಾ ರೈ ಮತ್ತು ಮಹಾನಟಿನಲ್ಲಿ ರನ್ನರಪ್ ಆದ ಧನ್ಯಶ್ರೀ ಎಲ್ಲರೂ ಕೂಡ ತುಂಬ ಜನ ಗೆಸ್ಟ್ನೆಲ್ಲ ಕರೆಸಿದ್ರು. ಇವಾಗ ಇಲ್ಲಿ ಮಾತಾಡ್ತಾ ಇರೋರು ಪ್ರಿನ್ಸಿಪಾಲು, ಅಂದರೆ ಇವರು ನಮ್ಮ ಮಂಡ್ಯದವರು. ನನಗಂತೂ ತುಂಬಾ ಖುಷಿ ಆಯಿತು ಮಂಡ್ಯದವರು ಅಂತ ಕೇಳ್ದಿಡ್ಕೇನೆ. ಅವಾಗ ಇವಾಗ ತಾನೇ ಸದ್ಯದ್ರಲ್ಲೇ ಅವರು ಟೂ ಮಂತ್ಸ್ ಆಗಿದೆ ಈ ಸ್ಕೂಲ್ಗೆ ಬಂದು ಪ್ರಿನ್ಸಿಪಾಲ್ ಆಗಿ. ಸೊ ಫಸ್ಟು ಸಾಂಗು ನೀವು ನೋಡ್ತಾ ಇರ್ಬೋದು, ಆ ಚಾಮುಂಡೇಶ್ವರಿದು ಐಗಿರಿ ನಂದಿನಿ ಸಾಂಗು ತುಂಬ ಚೆನ್ನಾಗಿ ಮಾಡಿದರು. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂದರೆ ಮೈಯೆಲ್ಲ ಜುಮ್ ಅಂದ್ಬಿಡ್ತು ನಮಗೆ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು.
ಹೀರೋಸ್ ನಮ್ಮ ಶಾಲೆಯ ಹೀರೋಸ್ ಯಾರಂದ್ರೆ ನಮ್ಗೆ ನಮ್ಮ ಮಕ್ಕಳೇ ನಮಗೆ ಹೀರೋಸ್. ನಮ್ಮ ಶಾಲೆಗೆ ಯಾರು ಹೀರೋಸ್ ಅಂದ್ರೆ ನನ್ನ ನಮ್ಮ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ನಮಗೆ ಹೀರೋಸ್.
ಇವರು ಸ್ಕೂಲ್ ಚೇರ್ಮ್ಯಾನು, ಇವರು ಕೂಡ ಹಾಸನವರು, ಎಲ್ಲರೂ ಕೂಡ ನಮ್ಮ ಕರ್ನಾಟಕದವರೇ, ಹಾಗೆ ನಮ್ಮ ಕನ್ನಡದವರೇ. ಅದೊಂದು ನನಗೆ ಖುಷಿ ಆಯಿತು. ನಾವು ಕೂಡ ಅಪ್ಪು ಮತ್ತು ದುವಿಕ್ನ ಫಸ್ಟ್ ಇಯರ್ ಇದು ಅವ್ರಿಗೆ, ಏಕೆಂದರೆ ನಾವು ಮೊದಲು ಯಶವಂತಪುರ ಸೈಡ್ ಇದ್ವಿ. ನಾವಿಲ್ಲಿ ಶಿಫ್ಟ್ ಆದಮೇಲೆ ನಿಯರ್ ಬೈ ಇದೆ ಸ್ಕೂಲು ಅಪಾರ್ಟ್ಮೆಂಟ್ಗೆ ಅಂದ್ಬಿಟ್ಟು ನಾವು ಈ ಒಂದು ಸ್ಕೂಲ್ಗೆ ನಾವು ಅಡ್ಮಿಷನ್ ಮಾಡಿದ್ದು. ಬಂದಿರುವಂಥ ಗೆಸ್ಟೆಲ್ಲ ಸ್ಪೀಚ್ ಮಾಡಿದ್ರು. ಆಮೇಲೆ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ನರ್ಸರಿಯಿಂದ ಸ್ಟಾರ್ಟ್ ಆಯಿತು. ದುವಿಕ್ ಡ್ಯಾನ್ಸ್ ಮಾಡಲಿಲ್ಲ, ನಾನು ಅಂದ್ಕೊಂಡಿದ್ದೆ ಮಾಡ್ತಾನೆ ಇಲ್ಲಾದ್ರೂ ಅಂತ, ಬಟ್ ಅವ್ನು ಮಾಡಲಿಲ್ಲ, ಅಳಕ್ಕೆ ಸ್ಟಾರ್ಟ್ ಮಾಡ್ದ ಸ್ಟೇಜ್ ಮೇಲೆ. ಸೊ ಹಾಗಾಗಿ ಮ್ಯಾಮ್ ಕರ್ಕೊಂಡೋಗ್ಬಿಟ್ರು ಅಳ್ತಾನೆ ಇವನು ಅಂತ. ನನಗೆ ತುಂಬಾ ಆಸೆ ಇತ್ತು ದುವಿಕ್ first dance, first year school ಇದು ನರ್ಸರಿ, ಒಂದು ಡ್ಯಾನ್ಸ್ ನೋಡಬೇಕಂತ ತುಂಬಾ ಆಸೆ ಇತ್ತು. ಆಚೆ ಕಡೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ದ, ಸ್ಕೂಲಲ್ಲೂ ಮಾಡ್ತಾನೆ, ಒಂದು ಮೆಮೊರಿ ಎಲ್ಲ ಅವನಿಗೆ, ನಾನು ಈ ಟೈಮಲ್ಲಿ ನಾನು ಮಾಡಿದ್ದೆ ನರ್ಸರಿ ಟೈಮಲ್ಲಿ ಅನ್ನೋದು ಇರುತ್ತೆ ಅಂತ ತುಂಬಾ ಆಸೆ ಆಗಿದೆ. ಬಟ್ ಅವ್ನು ಮಾಡಲಿಲ್ಲ, ತುಂಬಾ ಬೇಜಾರಾಯಿತು ನನಗೆ. ಅಪ್ಪು ಎಷ್ಟು ಚೆನ್ನಾಗಿ ಮಾಡಿದ ಅಂದರೆ ನರ್ಸರಿನಲ್ಲಿ ಅವ್ನಿಗೆ ಹುಷಾರಿರಲಿಲ್ಲ, ಬಟ್ ಆದ್ರೂ ಕೂಡ ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಸರಿಯಾಗಿ ಹೋಗಿರಲಿಲ್ಲ. ಆದ್ರೂ ಕೂಡ ಮಕ್ಕಳನ್ನೆಲ್ಲ ನೋಡಿಕೊಂಡು ಹೇಗೋ ಮ್ಯಾನೇಜ್ ಮಾಡ್ದ, ಅವ್ನು ಅಳಲಿಲ್ಲ ಆ ಥರ. ಇವನು ಅಳಕ್ಕೆ ಸ್ಟಾರ್ಟ್ ಮಾಡ್ದ, ತುಂಬಾ ಬೇಜಾರಾಯಿತು. ಅವ್ರು ಕಳಿಸ್ಬಿಟ್ರು, ಆಗ ಹೋಗಲಿ ಬಿಡಿ ಅಳ್ತಾ ಇದ್ದಾನೆ ಅಂತ.
ಈ ಒಂದು ವಿಡಿಯೋ ಬಂದು ಸ್ಕೂಲಿಂದನೇ ಕಳಿಸಿರೋ ಅಂಥ ವಿಡಿಯೋ. ಅಂದರೆ ಎಲ್ಲ ಕ್ಲಾಸಲ್ಲಿ ಯಾವ್ಯಾವೆಲ್ಲ ಪ್ರೋಗ್ರಾಮ್ಸ್ನ ಕೊಟ್ಟಿದ್ರು, ಯಾರ್ಯಾರೆಲ್ಲ ಗೆಸ್ಟ್ ಬಂದಿದ್ದರು, ಮತ್ತು ಸ್ಕೂಲಲ್ಲಿ ಅರೇಂಜ್ಮೆಂಟ್ಸ್ ಯಾವ ರೀತಿ ಮಾಡಿದ್ದಾರೆ ಫಂಕ್ಷನ್ಗೆ ಅನ್ನೋದನ್ನು ಎಲ್ಲದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪು ತೊಗೊಂಡು ಎಡಿಟಿಂಗ್ ಮಾಡಿ ಕಳಿಸಿದ್ರು. ಎಲ್ಲ ಕ್ಲಾಸ್ಗೂ ಕೂಡ ಸೆಂಡ್ ಮಾಡಿದರು ಗ್ರೂಪ್ನಲ್ಲಿ. ಅದು ಬಿಟ್ಟರೆ ಒಂದೊಂದೇ ಕ್ಲಾಸಿಂದು ಡ್ಯಾನ್ಸ್ ಆಗಿರ್ಬೋದು, ಅವಾರ್ಡ್ಸ್ ಕೊಟ್ಟಿರೋದಾಗಿರ್ಬೋದು, ಎಲ್ಲದನ್ನು ಕೂಡ ಅವು ಕ್ಲಾಸ್ ಗ್ರೂಪಲ್ಲಿ ನಾವು ವಾಟ್ಸಪ್ ಗ್ರೂಪ್ನಲ್ಲಿ ಕಳಿಸ್ತೀವಿ ನೆಕ್ಸ್ಟ್ ವೀಕಲ್ಲಿ ಅಂತ ಹೇಳಿದರು. ಬಟ್ ಅದಕ್ಕೆ ಅಂತಲೇ ನಾವು ಕಾಯ್ಕೊಂಡು ಕುತ್ಕೊಂಡೆ. ಇಲ್ಲಿವರೆಗೂ ನಾನು ಅದಕ್ಕೇ ವೆಯ್ಟ್ ಮಾಡಿದೆ. ಒಂದೊಂದೇ ಕ್ಲಾಸಿದ್ದು ಕಳಿಸಿದ್ರೆ ಆವಾಗ ಅಪ್ಪುದು ಕೂಡ ತಗೋಬೋದಲ್ಲ, ವೀಡಿಯೋ ಆಗಿರ್ಬೋದು, ಅವಾರ್ಡ್ ಕೊಟ್ಟು ತಗೋತಾ ಇರೋದು, ಅದು ಇದು ಕೂಡ ಅವನಿಗೂ ಕೂಡ ಅವಾರ್ಡೆಲ್ಲ ಸಿಕ್ಕಿತ್ತು. ಸೊ ಇಬ್ರಿಗೂ ಸಿಕ್ಕಿತ್ತು. ಅದನ್ನೆಲ್ಲ ಆ್ಯಡ್ ಮಾಡ್ಬೋದು, ಒಂದು ಬ್ಲಾಗ್ ಆ್ಯನ್ಯುವಲ್ ಡೇದು ಕಂಪ್ಲೀಟ್ ಆಗುತ್ತೆ ಅಂತ ವೆಯ್ಟ್ ಮಾಡಿದೆ. ಬಟ್ ಅವ್ರು ಇನ್ನೂ ಕಳಿಸ್ಲಿಲ್ಲ. ಇದೊಂದು ವಿಡಿಯೋ ಮಾತ್ರ ಫುಲ್ ಪ್ರೋಗ್ರಾಮಿಂದು ಸ್ವಲ್ಪ ಸ್ವಲ್ಪನೇ ಕ್ಲಿಪ್ನ ತೊಗೊಂಡು ಎಡಿಟ್ ಮಾಡಿರೋದು ಮಾತ್ರ ಕಳಿಸಿದ್ರು. ಸೊ ಇವಾಗ ಅದನ್ನೇ ನಾನು ಅಪ್ಲೋಡ್ ಮಾಡಿಬಿಡೋಣ ಅಂದ್ಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಅಂದರೆ ಇವಾಗಲೇ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಟ್ವೆಂಟಿ ಒನ್ ಡಿಸೆಂಬರಲ್ಲಿ ನಡೆದಿರೋದು, ಈಗಾಗಲೇ ನ್ಯೂ ಇಯರ್ ಬರ್ತಾ ಇದೆ. ಇನ್ನೂ ಲೇಟ್ ಮಾಡೋದು ಬೇಡ, ವೀಡಿಯೋಸ್ಗೆಲ್ಲ ವೆಯ್ಟ್ ಮಾಡ್ಕೊಂಡು ಕುತ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನಗೆ ಅದು ಬಂದಮೇಲೆ ಅಪ್ಲೋಡ್ ಮಾಡಬೇಕನ್ನೋ ಪ್ಲ್ಯಾನೇ ಇತ್ತು, ಬಟ್ ತುಂಬ ಲೇಟ್ ಆದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಆ ಒಂದು ಕಾರಣಕ್ಕೋಸ್ಕರ ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮಕ್ಕಳಂತೂ ಒಂದೊಂದು ಕ್ಲಾಸ್ ಮಕ್ಳುಗಳು ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಅವ್ರಿಗೆ ಸಾಂಗ್ಗಳನ್ನ ಮರ್ಜ್ ಮಾಡಿದರು. ತ್ರೀ ಸಾಂಗು ಒಂದೊಂದು ಕ್ಲಾಸ್ಗೆ, ಒಂದೊಂದು ಕ್ಲಾಸ್ಗೆ ಫೋರ್ ಸಾಂಗು ಈ ರೀತಿ ಎಲ್ಲ ಮರ್ಜ್ ಮಾಡಿದರು. ತುಂಬ ಚೆನ್ನಾಗಿ ಎಲ್ಲ ಸಾಂಗಿಗೂ ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು ಮಕ್ಳುಗಳು.
ಜೀವನದಲ್ಲಿ ಕದಿಯಕ್ಕಾಗದೇ ಇರೋದು, ನಾಶ ಮಾಡಕ್ಕಾಗದೇ ಇರೋದು ಅಂದ್ರೆ ಅದು ಎಜುಕೇಶನ್. ಒಬ್ಬ ರೈತನಿಂದ ಹಿಡಿದು ಮುಂದಿನ ಡಾಕ್ಟರ್ಸ್, ಇಂಜಿನಿಯರ್ಸ್, ಸೈಂಟಿಸ್ಟ್ ಪ್ರತಿಯೊಬ್ಬರಿಗೂ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಅದು ಶಿಕ್ಷಣ. ಆ ಒಂದು ಸಾಮಾನ್ಯ ಜ್ಞಾನ ಇದ್ರೆ, ಶಿಕ್ಷಣ ಅನ್ನೋದು ಲೈಫಲ್ಲಿ ಇದ್ರೆ ನಮ್ಮ ಲೈಫ್ನ ತುಂಬಾ ಬ್ಯೂಟಿಫುಲ್ ಆಗಿ ಡೆಕೋರ್ ಮಾಡ್ಕೋಬಹುದು.
Which are enjoyed by our ga- grandparents, our parents, ourselves, and our next generation, and definitely by the upcoming generation also. We are hereby celebrating the honor of all these pride, Padma Shri, Padma Bhushan, Padma Vibhushan, Shri Amitabh Bachchan sir, the
ಈ ಒಂದು ಆ್ಯನ್ಯುವಲ್ ಡೇನಲ್ಲಿ ನನಗೆ ತುಂಬಾ ಇಷ್ಟ ಆಗಿದೆ ಏನಪ್ಪ ಇವರು ತೊಗೊಂಡಿರೋ ಒಂದು ಕಾನ್ಸೆಪ್ಟ್ ಅಂದರೆ,
ಒಂದೊಂದು ಕ್ಲಾಸ್ಗೂ ಕೂಡ ಯಾವ್ಯಾವ ಸ್ಟೇಟಲ್ಲಿ ಹೀರೋಸ್ಗಳಾಗಿರ್ಬೋದು ಅಥವಾ ಫ್ರೀಡಮ್ ಫೈಟರ್ಸ್ ಆಗಿರ್ಬೋದು, ಅವರು ಫೋಟೋಸ್ನ ತಗೊಂಡು ಅವ್ರು ಏನೇನೆಲ್ಲ ಮಾಡಿದ್ದಾರೆ ನಮ್ಮ ದೇಶಕ್ಕೆ ಅದನ್ನೆಲ್ಲ ತಗೊಂಡು, ಹೀರೋಸ್ಗಳಾದರೆ ಆ ಹೀರೋಗಳು ಯಾವ್ಯಾವ ಮೂವಿನಲ್ಲಿ ಮಾಡಿದ್ದಾರೆ ಅವ್ರದ್ದು ಸಾಂಗ್ನ ಸೆಲೆಕ್ಟ್ ಮಾಡಿಕೊಂಡು ಡ್ಯಾನ್ಸ್ನ ಮಾಡಿಸಿದ್ರು. ಫ್ರೀಡಮ್ ಫೈಟರ್ಸ್ ಆದರೆ ಅವ್ರಿಗೆ ಯಾವ ರೀತಿ ಸಾಂಗ್ಗಳು ಸೂಟ್ ಆಗುತ್ತೆ ಆ ರೀತಿ, ಅವ್ರು ಯಾವ ಸ್ಟೇಟವರು, ಅವರು ಸ್ಟೇಟಲ್ಲಿ ಅವ್ರು ಯಾವ ಭಾಷೆ ಮಾತಾಡ್ತಿದ್ರು ಅದೇ ಭಾಷೆನಲ್ಲೇ ಸಾಂಗ್ಗಳನ್ನ ಸೆಲೆಕ್ಟ್ ಮಾಡಿ ಒಂದೊಂದು ಕ್ಲಾಸ್ಗೂ ಕೂಡ ನಮ್ಮ ಇಂಡಿಯಾದಲ್ಲಿ ಯಾವ್ಯಾವ ಸ್ಟೇಟ್ಸ್ ಇದೆ ಅಂದರೆ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಎಲ್ಲ ಥರ ಡ್ರೆಸ್ನೂ ಕೂಡ ಹಾಕಿ, ಅದೇ ರೀತಿ ಎಲ್ಲ ಸಾಂಗ್ಗಳನ್ನೂ ಕೂಡ, ಎಲ್ಲ ಲ್ಯಾಂಗ್ವೇಜ್ ಸಾಂಗ್ಗಳನ್ನೂ ಕೂಡ ಸೆಲೆಕ್ಟ್ ಮಾಡಿ ಎಲ್ಲ ಲೆಜೆಂಡ್ಸ್ಗೂ ಕೂಡ ಈ ಒಂದು ಡೆಡಿಕೇಟ್ ಮಾಡಿದ್ರು ಆ್ಯನ್ಯುವಲ್ ಡೇನ. ತುಂಬಾ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಒಂದೊಂದು ಸ್ಟೇಟಲ್ಲಿ ಏನೇನೆಲ್ಲ ಫೇಮಸ್ ಇದೆ, ಒಂದೊಂದು ಸ್ಟೇಟಲ್ಲಿ ಯಾರ್ಯಾರೆಲ್ಲ ಫೇಮಸ್ ಇದ್ದಾರೆ ಅವ್ರದ್ದೆಲ್ರದ್ದು ಕೂಡ ತಗೊಂಡು ಹಾಗೆ ಅವ್ರದ್ದೆಲ್ಲ ಚರಿತ್ರೆ ಎಲ್ಲ ಕಣ್ಮುಂದೆ ಬಂದು ಹೋದಂಗಾಯಿತು. ತುಂಬಾ ಸಖತ್ತಾಗಿ ಮಾಡಿದರು. ನಮ್ಮ ಕರ್ನಾಟಕದಲ್ಲಿ ಸಂಗೊಳ್ಳಿ ರಾಯಣ್ಣದು ಆ್ಯಂಡ್ welcome ಸಾಂಗಿಗೆ ಚಾಮುಂಡೇಶ್ವರಿ ದೇವಿದು ಒಂದು ಡ್ಯಾನ್ಸ್ನ ಮಾಡಿದ್ರು, ಸಖತ್ತಾಗಿ ಮಾಡಿದರು. ಅದನ್ನು ಕೂಡ ನೀವು ಸ್ಟಾರ್ಟಿಂಗೇ ನೋಡಿರ್ತೀರ. ಅದಾದಮೇಲೆ ಲಾಸ್ಟಲ್ಲಿ ಕೂಡ ಮೈಸೂರು ಪ್ಯಾಲೇಸ್ ಅರೇಂಜ್ಮೆಂಟ್ ಮಾಡಿಸಿರೋದ್ರಿಂದ ಫುಲ್ ಮೈಸೂರು ದಸರಾ ಬಗ್ಗೆನೇ ಡ್ಯಾನ್ಸ್ನ ಮಾಡಿಸಿದ್ರು ಮಕ್ಳ ಕೈಲಿ, ದೊಡ್ಡ ಮಕ್ಳ ಕೈಲಿ. ತುಂಬಾ ಸಖತ್ತಾಗಿತ್ತು. ಆರ್ಟಿಫಿಷಿಯಲ್ ಆನೆ ಥರ ಎಲ್ಲ ಮಾಡಿಕೊಂಡು ಮಕ್ಕಳು ಅದನ್ನೆಲ್ಲ ಇಟ್ಕೊಂಬಂದು ದಸರಾ ಅಂಬಾರಿ ಥರ ಅದ್ರ ಮೇಲೆಲ್ಲ ಇಟ್ಟು ಆ ರೀತಿ ಎಲ್ಲ ಬರೋ ರೀತಿ ಎಲ್ಲ ಮಾಡಿ ತುಂಬ ಸಖತ್ತಾಗಿ ಮಾಡಿದರು. ಲಾಸ್ಟ್ ಒಂದು ಸಖತ್ತಾಗಿತ್ತು. ಮೈಸೂರು ದಸರಾದೇ ಫುಲ್ಲು ಚೆನ್ನಾಗಿ ಮಾಡಿದರು. ರಾಜರು ಬರೋ ರೀತಿ ಎಲ್ಲ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಆ್ಯಕ್ಚುಲಿ ನಾನು ಏನಕ್ಕಪ್ಪ ಈ ಒಂದು ಸ್ಕೂಲ್ಗೆ ಹಾಕ್ತೆ ಅಂದರೆ, ನಾವು ಎಲೆಕ್ಟ್ರಾನಿಕ್ ಸಿಟಿ ಶಿಫ್ಟ್ ಆದ್ವಲ್ಲ, ಆವಾಗ ನಮಗೆ ಯಾವ ಸ್ಕೂಲಿಗೆ ಹಾಕ್ಬೇಕನ್ನೋದು ನಮಗೆ ಗೊತ್ತಾಗಲಿಲ್ಲ. ಬಟ್ ನಮ್ಮ ಅಪಾರ್ಟ್ಮೆಂಟ್ಗೆ ನಿಯರ್ ಇತ್ತು ಇದು. ಸೊ ಹಾಗಾಗಿ ಬಿಡು ಅಂದ್ಬಿಟ್ಟು ನಾನು ದುವಿ Appu ಒಂದೇ ಸ್ಕೂಲ್ಗೆ ಹೋಗಲಿ ಅಂದ್ಬಿಟ್ಟು ಈ ಒಂದು ಸ್ಕೂಲ್ಗೆ ಅಡ್ಮಿಷನ್ ಮಾಡಿದೆ. ಆದರೆ ಅಪ್ಪುಗೆ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ ಆಯಿತು. ಏನಕ್ಕಪ್ಪ ಅಂತಂದರೆ ಲಾಸ್ಟ್ ಇಯರೆಲ್ಲ ಬೇರೆ ಸ್ಕೂಲಲ್ಲಿದ್ನಲ್ಲ, ಇದು ಫಸ್ಟ್ ಇಯರಲ್ಲ. ಸೊ ಹಾಗಾಗಿ ಸ್ವಲ್ಪ ಅವ್ನಿಗೆ ಅಡ್ಜಸ್ಟ್ ಆಗೋದಕ್ಕೆ ಕಷ್ಟ ಆಗ್ತು. ಅವನು ಮಧ್ಯದಲ್ಲೆಲ್ಲ ತುಂಬಾ ಅಂದರೆ ರಿಕ್ವೆಸ್ಟ್ ಮಾಡ್ತಿದ್ದ, ನೆಕ್ಸ್ಟ್ ಇಯರ್ ನಾನು ಸ್ಕೂಲ್ಗೆ ಬೇರೆ ಸ್ಕೂಲ್ಗೆ ಹಾಕಿ, ನನಗೆ ಸ್ಕೂಲ್ ಇಷ್ಟ ಆಗ್ತಾಯಿಲ್ಲ ಹಾಗೆ ಹೀಗೆ ಅಂತ. ಬಟ್ ಏನಂದರೆ ನನಗನ್ಸಿದ್ದು ಏನಂದರೆ, ದೂರ ಅಂತ ಹೋದರೆ ಇನ್ನೂ ಫೀಸು ಕೂಡ ಜಾಸ್ತಿ ಆಗುತ್ತೆ, ವ್ಯಾನ್ ಚಾರ್ಜು ಅದು ಇದು ಎಲ್ಲ ಎಕ್ಸ್ಟ್ರಾ ಆಗುತ್ತೆ. ಅದನ್ನೆಲ್ಲ ಹೋಲಿಸ್ಕೊಂಡ್ರೆ ಮನೆಗೆ ನಿಯರ್ ಇದೆ, ಏನಾದರೂ ಒಂದು ಮ್ಯಾಮ್ ಒಂದು ಕಾಲ್ ಮಾಡಿದ್ರು ಕೂಡ ಏನೋ ಒಂದಿದ್ರು ಮಕ್ಳ ಬಗ್ಗೆ ಕ್ವಿಕ್ಕಾಗಿ ಹೋಗ್ಬೋದು. ಸ್ಕೂಲ್ ಹತ್ರ ನಿಯರ್ ಬೈ ಇದೆ. ಮಧ್ಯಾಹ್ನ ನಾನು ಅದರಿಂದನೇ ಮಧ್ಯಾಹ್ನ ಕೂಡ ನಾನು ಬಿಸಿ ಬಿಸಿ ಊಟ ಎಲ್ಲ ತೊಗೊಂಡೋಗಿ ಅಪ್ಪುಗೆ ಕೊಟ್ಟು ಬರ್ತೀನಿ. ಇದೆಲ್ಲ ಅನುಕೂಲ ಇದೆ, ಮನೆ ಹತ್ರದಲ್ಲಿದೆ. ಏನೇ ಒಂದು ಪ್ರಾಬ್ಲಮ್ಸ್ ಇದ್ರೂ ಕೂಡ ಹೋಗಿ ನೋಡ್ಬೋದು ಬೇಗ ಅಂದ್ಬಿಟ್ಟು ಸ್ಕೂಲ್ ವ್ಯಾನೆಲ್ಲ ಬೇಡ ಅಂದ್ಕೊಂಡು ಸ್ಕೂಲ್ ನಿಯರ್ ಇದೆ ಅಂದ್ಬಿಟ್ಟು ನಾವು ಹಾಕಿದ್ವಿ ಈ ಒಂದು ಸ್ಕೂಲ್ಗೆ. ನಮಗೂ ಕೂಡ ಸ್ಟಾರ್ಟಿಂಗ್ ಏನೋ ಗೊತ್ತಿಲ್ಲ, ಅಷ್ಟೊಂದೆಲ್ಲ ಇಷ್ಟ ಆಗಲಿಲ್ಲ. ಏನಕ್ಕೆ ಅಂದರೆ ಅವನಿಗೂ ಅಡ್ಜಸ್ಟ್ ಆಗ್ತಾಯಿಲ್ಲ, ನಮಗೂ ಅಷ್ಟು ಬೇಡ ಅಂತ ಅನ್ನಿಸ್ತು. ಬಟ್ ಹೋಗ್ತಾ ಹೋಗ್ತಾ ಓಕೆ ಅನ್ನಿಸ್ತು. ನಾವು ಕೂಡ ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಸ್ಟಾರ್ಟ್ ಆದ್ವಿ. ಅಪ್ಪುಗೂ ಕೂಡ ಸ್ವಲ್ಪ ಕನ್ವಿನ್ಸ್ ಮಾಡಿದ್ವಿ, ಇದೇ ಸ್ಕೂಲೇ ಹೋಗು, ನಿಯರ್ ಬೈ ಇದೆ, ನಮಗೂ ಕೂಡ ಅನುಕೂಲ ಇರುತ್ತೆ ಕರ್ಕೊಂಬರೋದಕ್ಕೆ ಎಲ್ಲದಕ್ಕೂ ಕೂಡ ಅಂದ್ಬಿಟ್ಟು. ಆ ದುವಿನೂ ಕೂಡ ಸ್ಕೂಲ್ ಚೇಂಜ್ ಮಾಡೋಣ ಅಂದ್ಕೊಂಡ್ವಿ. ಪ್ಲೇ ಸ್ಕೂಲ್ ಥರ ಏನಾದರೂ ಹಾಕೋಣ, ಇಷ್ಟು ದೊಡ್ಡ ಸ್ಕೂಲಲ್ಲಿ ಇವ್ರಿಗೆ ಆ್ಯಕ್ಟಿವಿಟೀಸ್ ಎಲ್ಲ ಅಷ್ಟು ಇರೋದಿಲ್ಲ, ಬೇಡ ಅಂತ. ಬಟ್ ಇವಾಗ ನಮಗೇನಪ್ಪ ಅನ್ನಿಸ್ತಿದೆ ಅಂತ ಅಂದರೆ, ಅಯ್ಯೋ ಇಬ್ಬರೂ ಹತ್ರ ಇದೆ, ಇಬ್ಬರು ಅದೇ ಸ್ಕೂಲ್ಗೆ ಹೋಗಲಿ ಅಂತ ಅನ್ನಿಸ್ತಿದೆ ನಮಗೆ. ಬಟ್ ಚೇಂಜ್ ಮಾಡ್ತಾ ಮಾಡ್ತಾ ಮಕ್ಕಳು ಓದೋದು ಕೂಡ ಗಮನ ಎಲ್ಲ ಬೇರೆ ಕಡೆ ಹೋಗ್ಬಿಡುತ್ತೆ. ಓದೋದು ಕೂಡ ಕಮ್ಮಿ ಆಗಿಬಿಟ್ಟಾನೆ Appu ಇವಾಗ. ಮೊದಲು ಸಕ್ಕತ್ತಾಗಿ ಓದ್ತಿದ್ದ, ಈಗ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದ್ದಾನೆ. ಸೊ ಒಂದೇ ಸ್ಕೂಲಲ್ಲಿ ಇರಲಿ, ಮತ್ತೆ ನೆಕ್ಸ್ಟ್ ಇಯರು ಕೂಡ ಸ್ಕೂಲ್ ಚೇಂಜ್ ಮಾಡಿದ್ರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಇದೇ ಸ್ಕೂಲ್ನೇ ಕಂಟಿನ್ಯೂ ಮಾಡಿಬಿಡೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೀವಿ. ನಿಯರ್ ಬೈ ಇದೆ, ಫೀಸು ಕೂಡ ಅಫೋರ್ಡಬಲ್ ಇದೆ, ಬೇರೆ ಸ್ಕೂಲ್ಗಳಿಗೆ ಹೋಲಿಸ್ಕೊಂಡ್ರೆ ಬೆಸ್ಟ್ ಇದೆ. Appu ಲಾಸ್ಟ್ ಇಯರ್ ಸ್ಕೂಲ್ಗೆಲ್ಲ ಹೋಗ್ತಿದ್ನಲ್ಲ, ಅದಕ್ಕಿಂತನೂ ಕೂಡ ಕಮ್ಮಿ ಇದೆ ಸ್ಕೂಲ್ ಫೀಸು ಕೂಡ ಇಲ್ಲಿ. ಇನ್ನೊಂದೇನಪ್ಪ ಅಂತ ಅಂದರೆ, ಈ ಸಿಟಿ ಸೈಡು ತಮಿಳ್ನಾಡು ಬಾರ್ಡ್ರು ಇರೋದ್ರಿಂದ ಆದಷ್ಟು ಜಾಸ್ತಿ ತಮಿಳಿಯನ್ಸ್ ಇದ್ದಾರೆ, ಅದು ಬಿಟ್ಟರೆ ತೆಲುಗೋರಿದ್ದಾರೆ, ಅದು ಬಿಟ್ಟರೆ ಇನ್ನು ಫುಲ್ಲು ನಾರ್ತ್ ಇಂಡಿಯನ್ಸೇ ಜಾಸ್ತಿ ಇಲ್ಲಿ. ಸೊ ಹಾಗಾಗಿ ಸ್ವಲ್ಪ ಇಲ್ಲಿ ಒಂಥರ ಲ್ಯಾಂಗ್ವೇಜ್ ಎಲ್ಲ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ಇಂಡಿವಿಜುವಲ್ ಹೌಸಲ್ಲೆಲ್ಲ ಇದ್ದರೆ ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ, ಕನ್ನಡದವ್ರು ಸಿಗ್ತಾರೆ. ಬಟ್ ಅಪಾರ್ಟ್ಮೆಂಟ್ಗಳಲ್ಲಿ ಸ್ವಲ್ಪ ಸಿಗೋದು ಕಮ್ಮಿ, ಕನ್ನಡದವ್ರಂತೂ ತಗೊಳ್ಳೋದೇ ಇಲ್ಲ ಅಪಾರ್ಟ್ಮೆಂಟ್ಗಳಲ್ಲಿ ಮನೆಗಳನ್ನ. ಸೊ ಸ್ವಲ್ಪ ಕಮ್ಮಿ ಇದೆ ಇಲ್ಲಿ ಕನ್ನಡ. ಅದರಲ್ಲೂ ಪಾಪ ಹಾಸನವರು ಬಂದು ಇಲ್ಲಿ ಸ್ಕೂಲ್ನ ಓಪನ್ ಮಾಡಿದ್ದಾರೆ ಅಂದರೆ ಗ್ರೇಟ್ ಅಂತಲೇ ಹೇಳ್ಬೋದು. ಕನ್ನಡದವ್ರದ್ದೇ ಇದು ಸ್ಕೂಲು. ಸೊ ಹಾಗಾಗಿ ನಮಗೇನಪ್ಪ ಅನ್ನಿಸ್ತು ಅಂದರೆ, ಬಿಡು ನಮ್ಮ ಕನ್ನಡದವ್ರದ್ದಲ್ವ ಸ್ಕೂಲು, ಸೊ ನಮ್ಮ ಮಕ್ಕಳು ಇಲ್ಲೇ ಓದಲಿ, ಚೆನ್ನಾಗಿರುತ್ತೆ. ಬೇರೆಯವ್ರಿಗೆಲ್ಲ ಯಾವ್ಯಾವ ಸ್ಟೇಟಿಂದನೋ ಬಂದು ಎಲ್ಲೆಲ್ಲಿಂದನೋ ಬಂದು ಸ್ಕೂಲ್ಸ್ ಎಲ್ಲ ಓಪನ್ ಮಾಡ್ತಾರೆ, ಏನೇನೋ ಮಾಡ್ತಾರೆ. ಬಟ್ ನಮ್ಮವ್ರಿಗೆ ನಾವು ಸಪೋರ್ಟ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದೇ ಒಂದು ಸ್ಕೂಲ್ನೇ ನಾವು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ನೀವು ಡ್ಯಾನ್ಸ್ಗಳನ್ನೆಲ್ಲ ನೋಡ್ತಾ ಇರ್ಬೋದು. ಕಾಶ್ಮೀರಿಂದ ಹಿಡಿದು ಕನ್ಯಾಕುಮಾರಿ ತನಕನೂ ಎಲ್ಲ ಸಾಂಗ್ಸ್ನೂ ಕೂಡ, ಎಲ್ಲ ಲ್ಯಾಂಗ್ವೇಜ್ ಸಾಂಗ್ಸ್ನೂ ಕೂಡ ತಗೊಂಡು ಮಾಡಿದ್ದಾರೆ. ಸಕ್ಕತ್ತಾಗಿ ಮಾಡಿದರು ಮಾತ್ರ, ತುಂಬ ಚೆನ್ನಾಗಿತ್ತು. ಆ್ಯನ್ಯುವಲ್ ಡೇ ಅಂತೂ ಸಕ್ಕತ್ತಾಗಿತ್ತು. ಮತ್ತು ಇನ್ನೊಂದೇನಪ್ಪ ಪ್ಲಸ್ ಪಾಯಿಂಟ್ ಅಂತ ಅಂದರೆ, ಬೇರೆ ಸ್ಕೂಲ್ಗಳಲ್ಲಿ ಒಂದು ಆ್ಯನ್ಯುವಲ್ ಡೇಗೆ ಅಂತಲೂ ಕೂಡ ಎಕ್ಸ್ಟ್ರಾ ಅಮೌಂಟ್ನ ತಗೋತಾರೆ, ಮಕ್ಳಿಗೆ ಕಾಸ್ಟ್ಯೂಮ್ಗೂ ಕೂಡ ರೆಂಟ್ನ ತಗೋತಾರೆ. ಬಟ್ ಇಲ್ಲಿ ಯಾವುದಕ್ಕೂ ಕೂಡ ಒಂದು ದುಡ್ಡಂತ ತಗೊಂಡಿಲ್ಲ. ಬೇರೆ ಸ್ಕೂಲ್ಗಳಲ್ಲಿ ನಾನು ನೋಡಿರೋ ಪ್ರಕಾರ Appu ಹಳೆ ಸ್ಕೂಲ್ ಆಗಿರ್ಬೋದು, ಇಲ್ಲ ಬೇರೆ ಸ್ಕೂಲ್ಗಳೇ ನಮ್ಮ ಫ್ರೆಂಡ್ಸ್ ಮಕ್ಕಳೆಲ್ಲ ಹೋಗೋ ಸ್ಕೂಲೆಲ್ಲ ನಾನು ತುಂಬ ನೋಡಿದ್ದೀನಿ. ಎಲ್ಲ ಸ್ಕೂಲಲ್ಲೂ ಅಷ್ಟೇ, ಏನೇ ಒಂದು ಸೆಲೆಬ್ರೇಷನ್ ಇಟ್ಕೊಂಡ್ರು ಸ್ಕೂಲಲ್ಲಿ ಎಲ್ಲದಕ್ಕೂ ಕೂಡ ಎಕ್ಸ್ಟ್ರಾ ಅಮೌಂಟೆಲ್ಲ ತಗೋತಾರೆ, ತುಂಬಾ ದುಡ್ಡು ತಿಂತಾರೆ ಎಲ್ಲ ಸ್ಕೂಲ್ಗಳಂತ ಹೇಳ್ಬೋದು. ಬಟ್ ಇಲ್ಲಿ ಯಾವುದೇ ರೀತಿ ಫೀಸ್ ಅಂತ ತಗೊಳ್ಳಿಲ್ಲ ಎಕ್ಸ್ಟ್ರಾ. ಏನು ನಾವು ಸ್ಕೂಲ್ ಫೀಸು ಅಡ್ಮಿಷನ್ ಫೀ ಕಟ್ಟಿದ್ವಿ ಅಷ್ಟೇ. ಅದು ಆದಮೇಲೆ ಯಾವುದೇ ಒಂದು ಸೆಲೆಬ್ರೇಷನ್ಗೂ ಕೂಡ ಒಂದು ರೂಪಾಯಿನೂ ತೊಗೊಂಡಿಲ್ಲ. ಅಷ್ಟು ಚೆನ್ನಾಗಿ ಮೈಸೂರು ಪ್ಯಾಲೇಸ್ ಥರ ಅರೇಂಜ್ಮೆಂಟ್ನ ಮಾಡಿದ್ದಾರೆ. ಬಟ್ ಒಂದು ರೂಪಾಯಿ ಕೂಡ ಪೇರೆಂಟ್ಸಿಂದ ಕಲೆಕ್ಟ್ ಮಾಡಿಲ್ಲ. ಅದೊಂದು ನನಗೆ ತುಂಬಾ ಖುಷಿ ಆಯಿತು. ದುಡ್ಡು ತಿನ್ನೋ ಅಂಥ ಸ್ಕೂಲ್ ಥರ ಅನ್ನಿಸ್ಲಿಲ್ಲ ನಮಗೆ, ಪರವಾಗಿಲ್ಲ ಅಂತ ಅನ್ನಿಸ್ತು ಬೇರೆ ಸ್ಕೂಲ್ಗಳಿಗೆ ಹೋಲಿಸ್ಕೊಂಡ್ರೆ. ಅವ್ರು ಮಾಡಿರೋ ಅಂಥ ಅರೇಂಜ್ಮೆಂಟ್ಸು, ಡೆಕೋರೇಷನ್ಸು ಇದೆಲ್ಲ ನೋಡಿದ್ರೆ ಆ್ಯಕ್ಚುಲಿ ಅವರೇ ಫುಲ್ ಎಲ್ಲ ಅಮೌಂಟ್ ಹಾಕಿ ಮಾಡಿದ್ದಾರೆ. ನಮ್ಮ ಹತ್ರ ಒಂದು ರೂಪಾಯಿನೂ ಕೂಡ ತೊಗೊಂಡಿಲ್ಲ. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ನ ಮಾಡಿದರು.
ಆಮೇಲೆ ಅದೋಗಲಿ, ಮಕ್ಕಳು ಕಾಸ್ಟ್ಯೂಮ್ಗೂ ಕೂಡ ರೆಂಟ್ನ ಅಂತ ತೊಗೊಳ್ಳಿಲ್ಲ, ಅವರೇ ರೆಂಟ್ ಡ್ರೆಸ್ಸಸ್ ಎಲ್ಲ ತರಿಸಿ ಅವರೇ ಹಾಕಿದ್ರು. ನಮ್ಗೆ ಒಂದು ರೂಪಾಯಿನೂ ಕೂಡ ಕಲೆಕ್ಟ್ ಮಾಡಿಲ್ಲ ಅದಕ್ಕೂ ಕೂಡ. ಈ ಒಂದು ನನಗೆ ತುಂಬಾ ಖುಷಿ ಆಯಿತು ಈ ಒಂದು ಸ್ಕೂಲಲ್ಲಿ.
ಆ್ಯಕ್ಚುಲಿ ಸ್ಕೂಲ್ನ ಚೇಂಜ್ ಮಾಡಬೇಕು ಅಂದ್ಬಿಟ್ಟು ವಿಜಯ್ ತುಂಬ ಸ್ಕೂಲ್ನ ಹೋಗಿ ವಿಚಾರಿಸ್ಕೊಂಬಂದರು. ಒಂದೇನಪ್ಪ ಅಂದರೆ ಒಂದು ಟೈಮಿಂಗ್ ಸೆಟ್ ಆಗಲ್ಲ, ಇಲ್ಲ ಫೀಸ್ ಹೆವಿ ಇರುತ್ತೆ. ಇಬ್ಬರು ಮಕ್ಕಳನ್ನ ಬೆಂಗಳೂರಿನಲ್ಲಿ ಜೀವನ ಮಾಡಿಕೊಂಡು ಇಬ್ಬರು ಮಕ್ಕಳನ್ನ ನಾಲ್ಕು ಲಕ್ಷ ಎಲ್ಲ ಕೊಟ್ಟು ಓದಿಸೋ ಅಂಥ ನೆಸೆಸಿಟಿ ಇಲ್ಲ ಅಂತ ಅಂದ್ಕೊತೀನಿ. ಏನಕ್ಕಪ್ಪ ಅಂತ ಅಂದರೆ ಓದೋ ಮಕ್ಕಳು ಎಲ್ಲಿದ್ದರೂ ಕೂಡ ಓದ್ತಾರೆ. ನಾವೆಲ್ಲ ಈಗ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿ ಬಂದಿರೋರು. ಸೊ ಹಾಗಾಗಿ ನಮ್ಗೆ ಅನ್ನಿಸ್ತು ಸುಮ್ಮನೆ ಇಬ್ರಿಗೂ ಟೂ ಟೂ ಲ್ಯಾಕ್ ಕಟ್ಟಿ ಓದಿಸೋದಕ್ಕಿಂತ ಬೇರೆ ಸ್ಕೂಲ್ಗಳಲ್ಲಿ, ಮತ್ತು ಅದು ಸ್ಕೂಲ್ಗಳು ಸ್ವಲ್ಪ ದೂರ ಇರೋದ್ರಿಂದ ವ್ಯಾನ್ ಫೀಸ್ ಆಗಿರ್ಬೋದು, ಮತ್ತು ಟೈಮಿಂಗ್ಸು ವ್ಯಾನ್ ಫೀಸು ಸ್ಕೂಲ್ ಫೀಸ್ಗಿಂತ ನಮಗೆ ಮೇಯ್ನ್ ಏನಪ್ಪ ಅಂತ ಅಂದರೆ ಟೈಮಿಂಗ್ ಸೆಟ್ ಆಗಲಿಲ್ಲ. ಸೆವೆನ್ಗೆ ಇಲ್ಲ ಸಿಕ್ಸ್ ತರ್ಟಿಗೆ ವ್ಯಾನ್ ಬರುತ್ತೆ ಅಂತ ಅಂತಾರೆ. ಅಷ್ಟು ಬೇಗ ನಾನು ದುವಿನ, ಅಷ್ಟು ಚಿಕ್ಕೋನವನು, ಅವನ್ನ ರೆಡಿ ಮಾಡಿ ಕಳ್ಸೋದಕ್ಕಾಗಲ್ಲ. ಅಪ್ಪುನೂ ಕೂಡ ಎದ್ದೇಳಲ್ಲ, ಅಪ್ಪುನೇ ಎದ್ದೇಳಲ್ಲ ಅಂದರೆ ಇನ್ನು ದುವಿಗೆ ಎದ್ದೇಳ್ತಾನ. ಸೊ ಅಷ್ಟು ಬೇಗ ನಾವು ಅಷ್ಟೊಂದು ರಿಸ್ಕ್ ತೊಗೊಂಡು ಮಾಡೋ ಅಂಥದ್ದು ಏನಿಲ್ಲ. ಇದು ನಿಯರ್ ಬೈ ಇದೆ, ಆರಾಮಾಗಿ ಕರ್ಕೊಂಡೋಗಿ ಬಿಟ್ಟು ಬರ್ಬೋದು. ಟೂ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ನಮ್ಮ ಮನೆಗಿರೋದು ಇದು. ಸೊ ನಮಗಿದೇ ಬೆಟರ್ ಅಂತ ಅನ್ನಿಸ್ತು. ವಿಜಯ್ ಚೇಂಜ್ ಮಾಡೋಕೆ ಆಲ್ರೆಡಿ ಚೇಂಜ್ ಮಾಡೋಕ್ಕೆ ತಯಾರಾಗ್ಬಿಟ್ಟಿದ್ರು. ತುಂಬ ಸ್ಕೂಲ್ಸ್ ಎಲ್ಲ ಕೇಳ್ಕೊಂಬಂದಿದ್ರು ಆಲ್ರೆಡಿ, ಇಬ್ಬರೂ ಚೇಂಜ್ ಮಾಡಿಬಿಡೋಣ ಅಂತ. ಬಟ್ ನಾನೇ ಕೂರಿಸ್ಕೊಂಡು ಸ್ವಲ್ಪ ಹೇಳಿದೆ, ಬೇಡ, ಫೀಸು ಅಫೋರ್ಡಬಲ್ ಇದೆ, ಮತ್ತು ಬೇರೆ ಕಡೆ ಆದರೆ ನಾವು ಬೆಳಗ್ಗೆನೇ ಎದ್ದು ತುಂಬಾ ಎಫರ್ಟ್ ಹಾಕಬೇಕು, ಅದೆಲ್ಲ ನಮ್ಮ ಕೈಲಿ ಆಗೋದಿಲ್ಲ. ಅದರಲ್ಲೂ ದುವಿನ ಎತ್ತಿ ಕಳಿಸೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ ವ್ಯಾನ್ಗೆ. ಸೊ ಬೇಡ, ಇಲ್ಲೇ ಆದರೆ ನಾವು ಟೈಮಿಗೆ ಕರೆಕ್ಟಾಗಿ ಕರ್ಕೊಂಡೋಗಿ ಲೇಟಾಗಿ ಎದ್ದು ಮಕ್ಕಳು ರೆಡಿ ಮಾಡಿಸಿ ಎಲ್ಲ ಕರ್ಕೊಂಡೋಗಿ ಬಿಡ್ಬೋದು ಅಂತ ಹೇಳಿದೆ. ಸೊ ಅವರು ಕೂಡ ಒಪ್ಕೊಂಡಿದ್ದಾರೆ, ಇದೇ ಸ್ಕೂಲ್ನೇ ಕಂಟಿನ್ಯೂ ಮಾಡಿಬಿಡೋಣ ಅಂತ ಅಂದ್ಕೊಬಿಟ್ಟಿದ್ದೀವಿ. ಸುಮ್ಮನೆ ಯಾಕೆ ಅವಾಗವಾಗಲೇ ಮಕ್ಕಳಿಗೆ ಚೇಂಜ್ ಮಾಡೋದು, ಇಲ್ಲ ಆಲ್ರೆಡಿ ಫ್ರೆಂಡ್ ಮಾಡ್ಕೊಂಡಿರ್ತಾರೆ, ಮತ್ತು ಹಾಲೇ ಇನ್ನೊಂದು ಕಡೆ ಫ್ರೆಂಡ್ಸು ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ ಆಗುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ಇವಾಗ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇರೋದು ಅಪ್ಪು ಕ್ಲಾಸ್ ಮಕ್ಕಳುಗಳು, ಫೋರ್ತ್ ಸ್ಟ್ಯಾಂಡರ್ಡ್ ಮಕ್ಕಳುಗಳು. ಇದರಲ್ಲಿ ಅಪ್ಪುನೂ ಕೂಡ ಬರ್ತಾನೆ. ಅಂದರೆ ಇದು ಸ್ವಲ್ಪ ಸ್ವಲ್ಪ ಕ್ಲಿಪ್ ಇರೋದ್ರಿಂದ ಸ್ವಲ್ಪ ಹಿಂಗೆ ಬಂದು ಹೋಗ್ತಾರೆ ಅಷ್ಟೇ ಎಲ್ಲ ಕ್ಲಾಸ್ ಮಕ್ಕಳುಗಳು. ಸೊ ನಾನು ಮಾರ್ಕ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಅಪ್ಪು ಎಲ್ಲಿದ್ದಾನೆ ಅಂತ. ಸೊ ಇವರಿಗಂತೂ ಫುಲ್ ಕನ್ನಡ ಸಾಂಗ್ಸ್ನೇ ಕೊಟ್ಬಿಟ್ಟಿದ್ರು. ಇವ್ರ ಕ್ಲಾಸ್ಗಂತೂ ನಾಲ್ಕು ಸಾಂಗ್ ಸೆಲೆಕ್ಟ್ ಮಾಡಿದರು. ಹಳೆ ಆ್ಯಕ್ಟರ್ಸ್ ಎಲ್ಲ ಏನಿದ್ದಾರೆ, ಶಂಕರ್ ನಾಗು ಮತ್ತು ರಾಜ್ಕುಮಾರ್, ಅಂಬರೀಷ್, ವಿಷ್ಣುವರ್ಧನ್ ಸರ್, ಈ ಥರ ಎಲ್ಲರದು ಒಂದೊಂದು ಸಾಂಗ್ನ ತೊಗೊಂಡು ಫೋರ್ ಸಾಂಗ್ನ ಸೆಲೆಕ್ಟ್ ಮಾಡಿ ಡ್ಯಾನ್ಸ್ ಮಾಡಿಸಿದ್ರು. ತುಂಬಾ ಸಖತ್ತಾಗಿತ್ತು ಅಂತ ಹೇಳ್ಬೋದು. ನನಗೆ ತುಂಬಾ ಖುಷಿ ಆಯಿತು ಪರ್ಸ್ನಲಿ, ಯಾಕೆಂದರೆ ಬೇರೆ ಮಕ್ಕಳಿಗೆಲ್ಲ ಬೇರೆ ಬೇರೆ ಲ್ಯಾಂಗ್ವೇಜ್ ಕೊಟ್ಟಿದ್ರಲ್ಲ, ನನ್ನ ಮಗಂಗೆ ಕನ್ನಡ ಸಾಂಗೇ ಸಿಕ್ತಲ್ಲ ಅಂದ್ಬಿಟ್ಟು ಖುಷಿ ಆಯಿತು. ದುವಿಗೂ ಕೂಡ ಇತ್ತು ಒಂದು ಕನ್ನಡ ಸಾಂಗು, ಒಂದು English song. But Kannada song Puneeth Rajkumar ಸರ್ದಿತ್ತು ದುವಿಗೆ. But ಅವ್ನು ಮಾಡಲಿಲ್ವಲ್ಲ, ಅಳ್ಕೊಂಡು ಬಂದುಬಿಟ್ಟ. ಸೊ ಸ್ಟೇಜಿಂದ ಕೆಳಗಡೆ ಬಂದುಬಿಟ್ಟ.
ತುಂಬ ಬೇಜಾರಾಯಿತು ನನಗೆ. ದುವಿಕ್ದು ಒಂದು ಮೆಮೊರಿ ಕಲೆಕ್ಟ್ ಆಗಲಿಲ್ವಲ್ಲ ಫಸ್ಟ್ ಇಯರ್ ಸ್ಕೂಲಲ್ಲಿ ಅಂತ ನನಗೆ ತುಂಬಾ ಬೇಜಾರಾಯಿತು.
ಅದಾದಮೇಲೆ ಎಲ್ಲ ಕ್ಲಾಸ್ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಚೆನ್ನಾಗಿ ಒಂಥರ ನನಗೆ ತುಂಬಾ ಇಷ್ಟ ಆಯಿತು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಹೇಳಿದಲ್ಲ ಮೈಸೂರು ಆನೆ ಥರ ಎಲ್ಲ ಮಾಡಿಕೊಂಡು ರಾಜರು ಬರೋ ಥರ ಎಲ್ಲ ಮಾಡಿದರು ಅಂತ. ಗೇಟಿಂದನೇ ಕರ್ಕೊಂಬಂದು ಸ್ಟೇಜ್ ಮೇಲೆ ಬಂದು ಕನ್ನಡ ಸಾಂಗ್ನ ತೊಗೊಂಡು ಸಖತ್ತಾಗಿ ಮಾಡಿದರು. ರಾಜರ ಬಗ್ಗೆ ಮತ್ತು ಅಂಬಾರಿ ಬಗ್ಗೆ, ಆನೆ ಬಗ್ಗೆ ತುಂಬಾ ಸಖತ್ತಾಗಿತ್ತು. ಏನೋ ಒಂಥರ ನಮ್ಮ ಸಂಸ್ಕೃತಿನ ಎತ್ತಿ ತೋರಿಸಿದ್ರು ಅಂತಲೇ ಹೇಳ್ಬೋದು. ಅದು ತುಂಬ ಒಳ್ಳೇದಂತ ಅನಿಸುತ್ತೆ. ಏನಕ್ಕಪ್ಪ ಅಂತಂದರೆ ಈ ಸೈಡು ಸ್ವಲ್ಪ ಬೇರೆ ಲ್ಯಾಂಗ್ವೇಜ್ ಅವರೆಲ್ಲ ಇರೋದ್ರಿಂದ ಅವ್ರಿಗೆಲ್ಲ ನಮ್ಮ ಮೈಸೂರು ದಸರಾ ಎಷ್ಟು ಫೇಮಸ್ಸು ಅಂತ ಗೊತ್ತಾಗುತ್ತೆ. ನಮ್ಮ ಅಪಾರ್ಟ್ಮೆಂಟಲ್ಲಿ ಎಷ್ಟೋ ಜನ ಈ ಸ್ಕೂಲ್ಗೆ ಹಾಕಿದ್ದಾರೆ, ಅವ್ರಿಗೆಲ್ಲ ಕನ್ನಡ ಬರಲ್ಲ, ಏನೂ ಬರಲ್ಲ. ಬಟ್ ಈ ಒಂದು ಕಾನ್ಸೆಪ್ಟೆಲ್ಲ ತೊಗೊಂಡು ಮಾಡಿರೋದ್ರಿಂದ ಅವ್ರಿಗೂ ಅರ್ಥ ಆಗುತ್ತೆ ಕರ್ನಾಟಕದಲ್ಲಿ ಏನು ಫೇಮಸ್ಸು, ಕರ್ನಾಟಕದಲ್ಲಿ ಏನೇನೆಲ್ಲ ಸಂಸ್ಕೃತಿ ಇದೆ ಅನ್ನೋದೆಲ್ಲ ಅರ್ಥ ಆಗುತ್ತೆ. ಅದಂತೂ ನನಗೆ ತುಂಬಾ ಇಷ್ಟ ಆಯಿತು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸಖತ್ತಾಗಿ ಮಾಡಿದರು. ಆನೆದಂತೂ ತುಂಬಾ ಚೆನ್ನಾಗಿತ್ತು. ಆನೆ, ಅಂಬಾರಿ, ಮೈಸೂರು ರಾಜರು ಡ್ಯಾನ್ಸು, ಅದಕ್ಕೆ ಸೂಟಾಗುವಂಥ ಸಾಂಗ್ಗಳು ನೋಡಬೇಕಿತ್ತು. ಎಷ್ಟು ಸಖತ್ತಾಗಿರೋ ಕನ್ನಡ ಸಾಂಗ್ಸ್ ಎಲ್ಲ ತೊಗೊಂಡಿದ್ರು ಅಂತ ತುಂಬಾ ಇಷ್ಟ ಆಯಿತು ನನಗಂತೂ. ಆ್ಯನ್ಯುವಲ್ ಡೇ ಸಖತ್ತಾಗಿ ಮಾಡಿದರು. ಒಂದು ರೂಪಾಯಿನೂ ಕಲೆಕ್ಟ್ ಮಾಡ್ದಂಗೆ ಇಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿಸಿ, ಮತ್ತು ಗೆಸ್ಟ್ಗಳನ್ನೆಲ್ಲ ಕರೆಸಿ, ಮತ್ತು ಊಟನೂ ಕೂಡ ಅರೇಂಜ್ ಮಾಡಿದರು. ಏನು ಗೀ ರೈಸು ಮತ್ತು ಗ್ರೇವಿ ಅರೇಂಜ್ ಮಾಡಿದ್ರು. ಒಂದು ರೂಪಾಯಿನೂ ಕಲೆಕ್ಟ್ ಮಾಡ್ದಂಗೆ ಇಷ್ಟೆಲ್ಲ ಯಾರು ಮಾಡ್ತಾರೆ, ಯಾವ ಸ್ಕೂಲಲ್ಲಿ ಮಾಡ್ತಾರೆ? ನಾನು ನಿಜವಾಗ್ಲೂ ನೋಡಿಲ್ಲ ಯಾವ ಸ್ಕೂಲಲ್ಲೂ ಈ ರೀತಿ ಮಾಡೋದು, ಒಂದು ರೂಪಾಯಿನೂ ಕಲೆಕ್ಟ್ ಮಾಡ್ದಂಗೆ. ಬಟ್ ಇವರು ತುಂಬ ಚೆನ್ನಾಗಿ ಮಾಡಿದರು. ಆಮೇಲೆ ಲಾಸ್ಟಲ್ಲಿ ಏನು ಮಾಡಿದ್ರು, ಎಲ್ಲ ಮಕ್ಕಳನ್ನ ಆ ಪೇರೆಂಟ್ಸ್ ಮಧ್ಯ ಮಧ್ಯದಲ್ಲಿ ನಾವೆಲ್ಲ ಕುತ್ಕೊಂಡಿದ್ವಲ್ಲ ಆಡಿಯನ್ಸು, ಆ ಮಧ್ಯ ಮಧ್ಯದಲ್ಲಿ ಮಧ್ಯ ಮಧ್ಯದಲ್ಲಿ ಒಂದೊಂದೇ ಕ್ಲಾಸ್ ಮಕ್ಕಳನ್ನೆಲ್ಲ ಬಿಟ್ಟು ಮಧ್ಯದಲ್ಲಿ ಸಾಂಗ್ ಹಾಕಿ ಚೆನ್ನಾಗಿ ಕುಣಿದ್ರು. ನಮ್ಮ ಮಧ್ಯ ಮಧ್ಯದಲ್ಲಿ ಬಂದು ಮಕ್ಳುಗಳೆಲ್ಲ ಕ್ಲಾಸ್ ಮಕ್ಳುಗಳು ಕುಣಿದ್ರು. ಸ್ಟೇಜ್ ಮೇಲೆ ಸ್ವಲ್ಪ ಜನ ಮಕ್ಕಳಿದ್ರು, ಇನ್ನು ಆಡಿಯನ್ಸ್ ಮಧ್ಯದಲ್ಲೆಲ್ಲ ಫುಲ್ ಪೇರೆಂಟ್ಸ್ ಮಧ್ಯದಲ್ಲೆಲ್ಲ ಮಕ್ಳುಗಳನ್ನ ಬಿಟ್ಟಿದ್ರು. ಆಮೇಲೆ ಟೀಚರ್ಸ್ ಎಲ್ಲ ಹೋಗಿ ಸಖತ್ತಾಗಿ ಕುಣಿದ್ರು. ನಮಗೂ ಕೂಡ ಎಲ್ಲರೂ ಹೇಳ್ತಾಯಿದ್ರು ಪೇರೆಂಟ್ಸ್ ಎಲ್ಲ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ ಅಂತ. ಬಟ್ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನಾನು ಹಂಗೆ ಒಂದು ಕ್ಲಿಪ್ನ ತೊಗೊಂಡೆ, ನಾವು ಕುತ್ಕೊಂಡಿದ್ವಲ್ಲ ನೋಡೋದಕ್ಕೆ ಅಂದ್ಬಿಟ್ಟು. ಸೊ ದುವಿ ಡ್ಯಾನ್ಸ್ ಮಾಡಲಿಲ್ಲ ಅಲ್ಲ, ಅವ್ನಿಗೆ ಅವಾರ್ಡೆಲ್ಲ ಕೊಟ್ಟಾದಮೇಲೆ ಅವನ್ನ ಕಳಿಸಿದ್ರು ಕೆಳಗಡೆ. ಅವನ್ನ ಕರ್ಕೊಂಡು ಕೂರಿಸ್ಕೊಂಡು ಕೂತಿದ್ದೆ. ಅವ್ನಿಗೆ ಅವಾರ್ಡ್ ಕೊಟ್ಟಿದ್ದು ಕೂಡ ಇಲ್ಲೊಂದು ಕ್ಲಿಪ್ ಹಾಕಿದ್ದೀನಿ. ಅಪ್ಪುದು ನಾನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ, ಅವರೇ ಕಳಿಸ್ತೀನಿ ಅಂತ ಅಂದ್ರಲ್ಲ, ಸೊ ಹಾಗಾಗಿ ಮನೆಗೆ ಬಂದಮೇಲೆ ಹಾಗೆ ಒಂದು ಕ್ಲಿಪ್ನ ತೊಗೊಂಡೆ.
ಅಪ್ಪು ಚೆಸ್ಸಲ್ಲಿ ಫಸ್ಟ್ ಬಂದಿದ್ದ, ಮತ್ತು ಲೆಮನ್ ಆ್ಯಂಡ್ ಸ್ಪೂನು, ಮತ್ತು ಅಟೆಂಡೆನ್ಸ್ ರೆಗ್ಯುಲರ್ ಇತ್ತು ಒಂದು.
ಮನೆಗೆ ಬಂದ್ವಿ, ಅಲ್ಲೇ ಊಟ ಎಲ್ಲ ಅರೇಂಜ್ ಮಾಡಿಸಿದ್ರು. ವಿಜಯ್ ಏನಂತ ಅಂದರು, ಅಯ್ಯೋ ಬಿಡು ಯಾರು ತಿಂತಾರೆ ಗೀ ರೈಸು ಗ್ರೇವಿ ಅಂತ ಅಂದರು.
ಸೊ ನಾವಲ್ಲಿ ಊಟ ಮಾಡಲಿಲ್ಲ. ಲಾಸ್ಟಲ್ಲಿ ಬರಬೇಕಾದ್ರೆ ಒಂದು ಪ್ಲೇಟ್ ಹಂಗೆ ಇಸ್ಕೊಂಬಂದಿದ್ರು ಟೇಸ್ಟ್ ಮಾಡೋದಕ್ಕೆ ಅಂದ್ಬಿಟ್ಟು. ಬರ್ಗರ್ನ ಆರ್ಡ್ರ್ ಮಾಡ್ಕೊಂಡಿದ್ವಿ.
अन्ना खाओ फिर। सब ऐसी है दुबी, सब में चिकन चिकन है, वही वाला एक ही है, ये चिची नहीं है, इसमें चिची नहीं है।
प्लेट ले लूं?
देखो इसमें चिची नहीं है, ये खाली आलू का है।
ಚಿಕ್ಕ ಪ್ಲೇಟ್ ತಗೋ.
खा के देखो, क्रिस्पी है, खा के देखो।
आलू का है।
हाँ खा के देखो, बाइट करो, कच करो।
चिची नहीं है ना, देखो चिकन नहीं है ना। हम्म, ये लो पकड़ो फिर, चलो आओ।
Appu and Dhuvi school annual day celebration ಇದಾಗಿತ್ತು. ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಏನಾದರೂ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ. Thank you.